ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ.
ಸತತವಾಗಿ 25 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನ ಸಲ್ಲಿಸಿ ಈ ದಿನ ನಾನು ಈ ಸುವರ್ಣಳ್ಳಿ ಶಾಲೆಯಲ್ಲಿಯೇ ಬೀಳ್ಕೊಡುಗೆ ಕಾರ್ಯಕ್ರಮವನ್ನ ಮಾಡ್ಕೋಬೇಕು ಎಂಬ ಅವರ ಆಶಯದಂತೆ ಈ ದಿನ ಈ ಗ್ರಾಮದ
ಶಿಕ್ಷಕರು ಅಷ್ಟೇ, ಒಳ್ಳೆ ಶಿಕ್ಷಕರು. ಸೊ ಶ್ರೀರಾಮಪ್ಪ ಸರ್ ಅವರು ಹೋದಾಗ್ಲೂ ಅಷ್ಟೇ, ಸರ್ ಒಳ್ಳೆ ಟೀಚರ್ ನಮ್ಗೆ. ಅವರು ಎಕ್ಸಸ್ ಅಲ್ಲಿ ಬಹುಶಃ ಹೋಗಿದ್ದು, ಇಲ್ಲಿಂದ ಎಕ್ಸಸ್ ಟೀಚರ್ ಆಗಿ ಗಂಧಡೋಳಿಗೆ ಅವ್ರಿಗೆ ಹೋಗಕ್ ಇಷ್ಟ ಇರ್ಲಿಲ್ಲ. ಇವತ್ತು ಇಲ್ಲೇ ರಿಟೈರ್ಡ್ ಈ ಪ್ರೋಗ್ರಾಮ್ ಮಾಡ್ಕೊಂತ ಇದ್ರೆ ಅವ್ರಿಗೆ ಈ ಶಾಲೆ ಎಷ್ಟಿತ್ತ ಇಷ್ಟ ಅನ್ನೋದು ಅರ್ಥ ಆಗ್ತದೆ ನಮ್ಗೆ. ಸೊ ಹಾಗೆ ಒಳ್ಳೆ ಶಿಷ್ಯ ಕೋಟಿಯನ್ನ ಸಂಪಾದನೆ ಮಾಡಿದ್ದಾರೆ, ಆ ಮಕ್ಕಳ ಭವಿಷ್ಯಕ್ಕೆ ದಾರಿದೀಪ ಆಗಿದ್ದಾರೆ. ಅವರೆಲ್ಲರ ಅವರ ಜೀವನ ಏನು ಉಜ್ವಲಗೊಳಿಸಿದಂತ ನಿಮಗೆ ನಿಮ್ಮ ನಿವೃತ್ತಿ ಜೀವನ ಕೂಡ ಉಜ್ವಲವಾಗಿರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಿವೃತ್ತಿ ಆಗ್ತಾ ಇರ್ತಕ್ಕಂಥ ತಮ್ಮ ಮುಂದಿನ ಜೀವನ ಉಜ್ವಲವಾಗಿರ್ಲಿ ಮತ್ತೆ ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿರ್ಲಿ. ಭಗವಂತ ನಿಮ್ಗೆ ಎಲ್ಲವನ್ನ ಕರುಣಿಸಲಿ. ನಿಮ್ಮ ಕುಟುಂಬಸ್ಥರ ಜೊತೆ ಇನ್ನು ಮುಂದೆ ಹೆಚ್ಚು ಸಮಯನ ಕಳೀಲಿಕ್ಕೆ ಅವಕಾಶ ಸಿಗ್ತದೆ, ಮೊಮ್ಮಕ್ಕಳ ಜೊತೆ ಮಕ್ಕಳ ಜೊತೆ ಕಳೀಲಿಕ್ಕೆ. ಸೊ ನಾನು ಅವರ ಕುಟುಂಬದವರಲ್ಲೂ ಮನವಿ ಮಾಡೋದಿಷ್ಟೇ, ಎಷ್ಟು ವರ್ಷಗಳ ಕಾಲ ಅವರು ಸೇವೆಯನ್ನ ಮಾಡಿ ಇವತ್ತು ನಿವೃತ್ತರಾಗಿ ನಿಮ್ ಜೊತೆ ಕಂಪ್ಲೀಟ್ ಆಗಿರ್ತಾರೆ. ಸೊ ಅವ್ರಿಗೆ ಎಲ್ಲೂ ಮನಸ್ಸಿಗೆ ನೋವಾಗದಂತೆ ಅವ್ರ ಜೊತೆ ಬಹಳ ಪ್ರೀತಿ ವಿಶ್ವಾಸದಿಂದ ನಡ್ಕೊಳ್ಳಿ. ಅವ್ರಿಗೆ ಎಲ್ಲೂ ಏನೂ ಕೊರತೆ ಆಗ್ದಾಗೆ ನಿಮ್ ತಂದೆ ತಾಯಿಯವರಲ್ಲಿ ನಾನು ಮನವಿ ಮಾಡ್ತಾ, ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಹಿರಿಯರಾಗಿರ್ತಕ್ಕಂಥ ಅವರ ಆಶೀರ್ವಾದ ಇಲ್ಲಿರ್ತಕ್ಕಂಥ ಬಹುಶಃ ನಾವೆಲ್ಲ ಕಿರಿಯರೇ. ಒಬ್ಬರೇ ಇಬ್ರು ರಿಟೈರ್ಡ್ ಅಂತ ಹೇಳ್ತಾ ಇದ್ರು ನಮ್ಮ ತೂಕಲ್ ಶ್ರೀನಿವಾಸ ಹೇಳಿ, ಅದೇನೋ ಒಂದನೇ ಕ್ಲಾಸಿಂದ ಓದಿದ್ರಂತೆ ಅವರು. ಆದ್ರೆ ಅವ್ರು ರಿಟೈರ್ಡ್ ಆದ್ರೆ ಇವ್ರು ರಿಟೈರ್ಡ್ ಆಗ್ಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇದನ್ ಬೇರೆ ಮೈಕಲ್ಲಿ ಹೇಳ್ತಾರೆ, ಇದನ್ನ ಯಾರಾದ್ರೂ ಎನ್ಕ್ವೈರಿ ಮಾಡಿಸ್ಬಿಟ್ರೆ 2 ವರ್ಷ ಸರ್ವಿಸ್ ಎಲ್ಲಿಂದ ಬಂತು ಅಂತ ಇಟ್ಕೊಂಡ್ರೆ ಏನ್ ಮಾಡೋದು? ನಮ್ ಸೀನಿಯರ್ ಮೈಕಲ್ಲಿ ಮಾತಾಡ್ತಾರೆ, ಅದಕ್ಕೆ ಎಲ್ಲ 2 ನಿಮಿಷ ಮಾತಾಡಿ ಅಂತ ಹೇಳೋದು. ಸೊ ಇಲ್ಲಿ ಈ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸೆ ಮತ್ತೊಮ್ಮೆ ತಡವಾಗಿ ಬಂದಿದ್ದಕ್ಕೆ ನಮ್ಮೆಲ್ಲ
ಸರ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ನಿಜವಾಗ್ಲೂ ಕೂಡ ನಮ್ಗೆಲ್ಲರಿಗೂ ಕೂಡ ಮಾರ್ಗದರ್ಶಕರು. ಯಾವುದೇ ಒಂದು ಕಾರ್ಯಕ್ರಮ ನಡೀಬೇಕಾದ್ರೆ ಈ ಸರ್ಕಲ್ ನಲ್ಲಿ ಅವರು ಹೇಳಿದ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಡ್ಕೊಳ್ತಾ ಇದ್ವಿ. ಅಣ್ಣ ಬೇಡಣ್ಣ ಹಿಂಗ್ ಮಾಡೋದ್ರೆ ಇಲ್ಲ, ಇದು ಇದು ಮಾಡ್ಲೇಬೇಕು. ಊಟದ ವಿಷಯದಲ್ಲಾಗ್ಲಿ ಕಾರ್ಯಕ್ರಮದ ವಿಷಯದಾಗ್ಲಿ ನಾವು ಸುಂದರಪಾಳ್ಯ ಸರ್ಕಲ್ದವರು ಮಾದರಿ ಆಗಿರ್ಬೇಕು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರಿಗೂ ಕೂಡ ಬೆನ್ನೆಲುಬಾಗಿ ನಿಂತು ನಾವೆಲ್ಲ ಕೂಡ 1,000 500 ಹಾಕಿದ್ರೆ ಅವರು ನಾನು 5,000 ಹಾಕ್ತೀನಿ 10,000 ಹಾಕ್ತೀನಿ ಅಂತ ಒಂದು ಮನೋಭಾವನೆ ಇಟ್ಕೊಂಡ ನಮ್ಮೆಲ್ಲರ ಜೊತೆಯಲ್ಲಿ ಸುಮಾರು ವರ್ಷಗಳ ಕಾಲ ನಮ್ಮ ಜೊತೆಯಲ್ಲಿ ಇದ್ದರು. ನಿಜವಾಗ್ಲೂ ಕೂಡ ಅಂತ ಒಂದು ಶಿಕ್ಷಕರು ಇವತ್ತು ನಮ್ಮ ಸರ್ಕಲ್ ಅಲ್ಲಿ ನಿವೃತ್ತಿ ಆಗ್ತಾ ಇದ್ದಾರೆ. ಆದ್ರೂ ಕೂಡ ನಾವು ಅವರನ್ನು ಯಾವುದೇ ಕಾರಣಕ್ಕೂ ಯಾವುದೇ ಈ ವಿಷಯದಲ್ಲಿ ಆದ್ರೂ ಅವರು ನಾವು ಕಡೆಗಣಿಸೋದಿಲ್ಲ. ದಯವಿಟ್ಟು ಅವರು ನಮ್ಮ ಎಲ್ಲಾ ಕಾರ್ಯಕ್ರಮ ಅವರು ನಿಜವಾಗ್ಲೂ ಕೂಡ ಅನೇಕ ವಿದ್ಯಾರ್ಥಿಗಳನ್ನ ಈ ಒಂದು ನೋಡಿ ಹೇಳ್ಬೇಕಾದ್ರೆ ಗಂಧೋಡಹಳ್ಳಿಯಲ್ಲಿ ಕಾರ್ಯಕ್ರಮ ನಡೀಬೇಕಾಯಿತು. ಆದ್ರೂ ಕೂಡ ಯಾಕೆ ಸುವರ್ಣಹಳ್ಳಿ ಶಾಲೆ ಅಂದ್ರೆ ಸುವರ್ಣಹಳ್ಳಿ ಶಾಲೆ ಒಂಥರ ಅವ್ರಿಗೆ ತವರು ಮನೆ ಇದ್ದಂಗೆ. ಈ ಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳನ್ನು ಅನೇಕ ಕೆಲಸಗಳಿಗೆ ಸೇರಿಸಿರುವಂತ ಒಂದು ಮನೋಭಾವನೆ ಅಂತ ಒಂದು ವೃತ್ತಿಯನ್ನು ಇಟ್ಕೊಂಡಿರೋರು. ನಿಜವಾಗ್ಲೂ ಕೂಡ ನಮ್ಮ ಶ್ರೀರಾಮಣ್ಣ ಅವರು ಯಾವ ಊಟದ ವಿಷಯದಲ್ಲಿ ಆದ್ರೆ ತುಂಬಾ ಇದು, ನಾವೇನಾದ್ರೂ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹಣ ಬೇಡ ಅಂದ್ರೆ ಇಲ್ಲ ನಾನ್ ವೆಜ್ ಹಾಕ್ಬೇಕು ಅಂತಾರೆ, ನಾನ್ ವೆಜ್ ಹಾಕ್ಬೇಕಂತಾರೆ. ಈ ಒಂದು ಕಾರ್ಯಕ್ರಮ ಕೂಡ ಅಂತ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರು. ಕಾರಣಾಂತರಗಳಿಂದ ಸರ್ಕಾರ ಆದೇಶದಿಂದ ಆ ರೀತಿ ಮಾಡಬಾರ್ದು ಅಂತ ನಾವೆಲ್ಲರೂ ಕೂಡ ಅವ್ರಿಗೆ ಒತ್ತಾಯ ಮಾಡಿದ್ವಿ, ಬೇಡ ಸರ್ ದಯವಿಟ್ಟು ಬೇಡ ಅಂತೇಳಿ ನಾವ್ ಹೇಳಿದ್ವು. ಆದ್ರೂ ಕೂಡ ಅವರು ಮುಂದಿನ ನಾಳೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಅವ್ರು ಊಟ ಹಾಕೋದ್ರಲ್ಲಿ ಅನ್ನದಾತ ಪ್ರಭು ಅವರು. ಮಕ್ಕಳಿಗಾಗ್ಲಿ ಯಾವುದೇ ರೀತಿಯಾದಂತಹ ವಿಶೇಷವಾದ ಊಟಗಳನ್ನು ಕೂಡ ಅವ್ರು ಹಾಕ್ಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಶಾಲೆಯಲ್ಲಿ ಕೂಡ ಇಲ್ಲಿರುವಂತಹ ಶಿಕ್ಷಕರು ಅವರ ಒಂದು ಮಾರ್ಗದರ್ಶನವನ್ನು ತಿಳ್ಕೊಂಡು ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ನಿಜವಾಗ್ಲೂ ಕೂಡ. ಮತ್ತೆ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಂತ ಮಂಜುಳಮ್ಮ ಮೇಡಮ್ನವರು ಕೂಡ ನಿಜವಾಗ್ಲೂ ಕೂಡ ಮಂಜುಳಮ್ಮ ಮೇಡಮ್ನವರು ಒಂದು ವಾರದಿಂದ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಸರ್ ಕಾರ್ಯಕ್ರಮ ಬರಬೇಕು ಸರ್, ಮೇಡಮ್ ಅವ್ರು ಫೋನ್ ಮಾಡಿ ಹೇಳಿದಾರೆ, ಅವರೆಲ್ಲ ಸರ್ ನಮ್ಮ ಶಾಲೆ ನಾನು ಮಾಡ್ತಾ ಇದ್ದೀನಿ ದಯವಿಟ್ಟು ಬರ್ಬೇಕು ಅಂತ ಹೇಳಿ ತಾಲೂಕಿನಲ್ಲಿರುವಂತಹ ಎಲ್ಲಾ ಶಿಕ್ಷಕರಿಗೂ ಮತ್ತು ಅವರ ಆತ್ಮೀಯರಿಗೆಲ್ಲ ಫೋನ್ ಮಾಡಿ ಈ ಕಾರ್ಯಕ್ರಮ ಮಾಡೋದಕ್ಕೆ ತುಂಬಾ ಅವರು ಶ್ರಮ ಪಟ್ಟಿದ್ದಾರೆ. ಮತ್ತು ಈ ಶಾಲೆಯ ಶಿಕ್ಷಕರು ನಿಜವಾಗ್ಲೂ ಕೂಡ ಯಾರು ಕೂಡ ಮಾಡೋದಿಲ್ಲ. ಈ ಶಾಲೆಯನ್ನು ಬಿಟ್ಟು ಹೋದ್ಮೇಲೆ ಅಷ್ಟು ಯಾರು ಏನೋ ಬಿಡಪ್ಪ ಅಂತಾರೆ. ಆದ್ರೂ ಕೂಡ ಇವರು ಒಂದು ವಾರದಿಂದ ಈ ಕಾರ್ಯಕ್ರಮವನ್ನು ನಾವು ವಿಜೃಂಭಣೆಯಿಂದ ಮಾಡಬೇಕು, ಯಶಸ್ಸನ್ನು ಕಾಣಬೇಕು ಅಂತ ಹೇಳ್ಬಿಟ್ಟು ಇವರು ವಾರದಿಂದ.
ನಿವೃತ್ತಿ ಹೊಂದುತ್ತಿರುವಂತಹ ಶ್ರೀರಾಮಪ್ಪ ಸರ್ ಅವ್ರನ್ನ ಉದ್ದೇಶಿಸಿ ತಮ್ಮ ನುಡಿಗಳನ್ನ ಹಂಚಿಕೊಂಡಂತ ಜೊತೆಯಾಗಿ ಕುಟುಂಬದ ಬಗ್ಗೆ ಹೇಳಿದ್ರು. ಸರ್, ಕುಟುಂಬದವ್ರು ಹೇಗಿದ್ದಾರೆ ಅಂದ್ರೆ ಡ್ಯೂಟಿ ಟು ಊಟಿ ಅಂತ ಈಗಾಗ್ಲೇ ಅವ್ರಿಗೆ ಒಂದು ಹೋಂಡಾ ಆಕ್ಟಿವಾ ಬೈಕ್ ಕೊಡಿಸ್ಬಿಟ್ಟಿದ್ದಾರೆ. ಗಂಡ ಹೆಂಡತಿ ಕೂರ್ಸಿ ಆಗ್ಲೇ ರೈಡ್ ಮಾಡಿಸಿ ಊಟಿಗೆ ರೆಡಿ ಮಾಡಿ ಕಳಿಸ್ಕೊಟ್ಬಿಟ್ಟಿದ್ದಾರೆ. ಅಷ್ಟು ಒಳ್ಳೆ ಇಬ್ಬರು ಸುಪುತ್ರಿಯರನ್ನ ಪಡೆದಿದ್ದಾರೆ ಶ್ರೀಯುತರು. ಅವ್ರಿಗೆ ಒಳ್ಳೆ ಗಂಡ್ ಹೇಳ್ತಾರೆ, ಗಂಡ್ ಮಗುನೇ ಇರ್ಬೇಕು ಅಂತ. ಗಂಡ್ ಮಕ್ಕಳಿಗಿಂತ ವಿಭಿನ್ನ ರೀತಿಯಲ್ಲಿ ಇವತ್ತು ಅವರನ್ನ.
Sir, side sir, please. ಸ್ವಲ್ಪ ಸೈಡ್ ಬನ್ನಿ ಸರ್.
ಹಾಕ್ಬಿಡ್ತಾರೆ ಇರಿ ಸರ್, ನಮ್ದೊಂದು ಫೋಟೋ ಸಾಕು.